ಏನಿವಳ ಸೌಂದರ್ಯ, ಏನಿವಳ ಮೈಮಾಟ! ಇವಳ ಸೌಂದರ್ಯದ ಸ್ತ್ರೀ ಆ ಸೂರ್ಯನಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ದುಂಬಿಯಾಗಿ ಹೀರಲಿ ಬಯಸಿದಂತೆ ನಾನಿವಳ ಸೌಂದರ್ಯದ
ಯಾರು ನೀನು?
ಸುಗಂಧವನ್ನೇ ಹೀರಲು. ಓ, ಇವಳು ವೀರೇಗೌಡನ ತಂಗಿ ಮಹಾಲಕ್ಷ್ಮಿ. ಲಕ್ಷ್ಮಿಯವರೇ,
ನನ್ನ ಹೆಸರು ಕೂಗ್ತಾ ಇದೀಯ, ಯಾರು ನೀನು?
ನಾನು ಬೇರೆ ಯಾರು ಅಲ್ಲ, ನಿಮ್ಮಣ್ಣನ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ನೀನ್ ಇಲ್ಲಿಗೆ ಬಂದಿರುವ ಕಾರಣ. ನೀನೇಕೆ ಇಲ್ಲಿಗೆ ಬಂದಿರುವೆ?
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ಅರಗಿಣಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ. ಪಾಪ, ಇದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸಬಹುದೆಂದು ನಾನೇ ಓಡಿ ಬಂದೆ ಈ ನಿನ್ನ ರಕ್ಷಣೆಗಾಗಿ.
ಓಹೋ, ಆಯ್ತು, ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನಿಂದ ಹೊರಟು ಹೋಗ್ಬೋದು.
ಹೊರಟು ಹೋಗಲು ಬಂದಿಲ್ಲ.
ಕತ್ತಲೆ ಆಗಿರುವ ಈ ನಿನ್ನ ಬಾಳಿಗೆ ಬೆಂಕಿಯ ಬೆಳಕು ತರಿಸಿ ನಿನ್ನ ಬಾಳನ್ನೇ ಬೆಳಗಲು ಅವತರಿಸಿ ಬಂದಿದ್ದೇನೆ.
ಏ ಮೂರ್ಖ, ಏನೋ ಮಾತನಾಡ್ತಿದ್ಯಾ ನೀನು? ನಾನು ಯಾರು? ಈ ಊರಿಗಿನ ಎಂ ಎಲ್ ಎ ವೀರಗೌಡನ ತಂಗಿ ಇದ್ದೇನೆ. ಏನು, ನೀನು ನನ್ನ ಕೊರಳಿಗೆ ತಾಳಿ ಕಟ್ತೀಯ? ಎಲ್ಲೋ ನಿನಗೆಲ್ಲೋ ಭ್ರಮೆ ಹಿಡಿದಿದೆ ಕಾಣಿಸುತ್ತೆ.
ಭ್ರಮೆ? ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ? ಹೇ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರ್ಬೋದು, ಎಂ ಎಲ್ ಎ ತಂಗಿನೇ ಆಗಿರ್ಬೋದು, ಆದರೆ ನನ್ನ ಕಟ್ಟಳೆಯ ಕಾಮ ಪ್ರೇಮಕ್ಕೆ ಇದು ಯಾವ ಸಮವಲ್ಲ. ಸುಮ್ಮನೆ ವಿಮೋಕಲಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ನಾನೇ ನಿನ್ನ ಸತಿಯೆಂದು ಒಪ್ಪಿಬಿಡು. ಕಟ್ಟು ಬಿಡುವೆ ನಿನ್ನ ಕೊರಳಿಗೆ ಈ ತಾಳಿ.
ಏ, ಅದೆಂದಿಗೂ ಸಾಧ್ಯವೇ ಇಲ್ಲ. ಪ್ರೀತಿ ಪ್ರೇಮವಿಲ್ಲದ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪುಗೆ ರಾಜ ಸ್ಮಶಾನಕ್ಕೆ ಸಮಾನ. ಹಾಗೆ ನೀನು ನನ್ನ ಕೊರಳಿಗೆ ತಾಳಿ ಕಟ್ಟುವಿನೇ ಎಂದು ಮುಂದೆ ಬಂದಿದ್ಯಾದ್ರೆ ಈ ನಿನ್ನ ತಾಳಿ ನನ್ನ ಕೊರಳಿಗೆ ನೇಣು ಹಗ್ಗಕ್ಕೆ ಸಮಾನ.
ನಾನು ಕಟ್ಟುತ್ತಿರುವ ಈ ತಾಳಿ ನೀನು ಹಗ್ಗಕ್ಕೆ ಸಮಾನ. ಮಧುರ ಭಾವನೆಗಳಿಂದ ಆಗಿದ ಮದುವೆ ಮಾಸನಕ್ಕೆ ಸಮಾನ. ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀನು ಬೇಗ ಎದ್ದು ಬಾ. ಸದ್ಭಾವನೆ ತುಂಬಿಕೊಂಡಿರುವ ಈ ಚಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯದಿ ಅಂಗಳದಿ ಚಿಕ್ಕಿ ನಾನಾಗುವ, ನನ್ನಂತರಾಳದಲ್ಲಿ ಅಡಗಿದ ದೇವತೆ ನೀನಾಗು. ಬಾ ಬಾ ಬಾ.
ಏಯ್! ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ನಿನ್ನ ಕಣ್ಣಿಗೆ ಹೆಣ್ಣುಗಳೆಂದರೆ ಭೋಗದ ವಸ್ತು ಎಂದು ತಿಳಿದುಕೊಂಡಿರುವೇನೋ? ಒಂದು ವೇಳೆ ನೀನೇನಾದ್ರೂ ಹಾಗೆ ತಿಳಿದುಕೊಂಡಿದ್ದೀಯ ಆದ್ರೆ ನಿನ್ನ ಕೊರಳನ್ನು ಕೊಯ್ಯುವ ದುರ್ಗೆ ನಾನಾಗಬೇಕಾಗತ್ತೆ, ಎಚ್ಚರ.
ನನ್ನ ಪಾಲಿನ ದುರ್ಗೆ, ಎಚ್ಚರ ಎಚ್ಚರ ಎಂದು ಚುಚ್ಚು ಮಾತನಾಡುವ ಹುಚ್ಚು ಹೆಣ್ಣೆ. ಏ, ಇಲ್ಲಿ ಕೇಳು ದುರ್ಗಾ ಶಕ್ತಿಯ ಹೆಣ್ಣುಗಳ ಕಥೆಯನ್ನು. ಸುರಸುಂದರಾಂಗನಂತಹ ಗಂಡ ತನ್ನ ಹತ್ತಿರದಲ್ಲೂ ಕೂಡ ಮರೆ ಮಾಚಿ ತನ್ನ ಸುಖ ಪಡೆದುಕೊಂಡು ಹಾದರ ಮಾಡೋ ಹಾದರಗಿತ್ತಿಯರಷ್ಟಿಲ್ಲ ಈ ನಿನ್ನ ಹಳ್ಳ ಕಟ್ ಸಮಾಜದಲ್ಲಿ. ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರೂ ಕೂಡ ದುಡಿದು ಕೊಡುತ್ತಿರುವಾಗ ಏನು ಅರಿಯದ ಆ ಗಂಡನಿಗೆ ಸಿಕ್ಕಾಪಟ್ಟಿ ಸಾರಾಯಿ ಕುಡಿಸಿ ನೆಪ ಮಾಡಿ ತವರು ಮನೆಗೆ ಓಡಿ ಹೋಗಿ ಮಿಂಡನೊಂದಿಗೆ ಚಕ್ಕಂದವಾಡಿ ಹಾದರ ಮಾಡೋ ಹಾದರಗಿತ್ತಿಯರಷ್ಟಿಲ್ಲ ಈ ನಿನ್ನ ಮುರುಕ ಸಮಾಜದಲ್ಲಿ. ಈಗ ನೀನು ನನ್ನ ಮಾತನ್ನು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆಯನ್ನೇ ಬರೆದು ಬಿಸಾಕುವೆ ಇದೇ ಹಾಳು ಸಮಾಜದಲ್ಲಿ. ಮೊದಲು ನೀನು ಎಚ್ಚರ.
ಏನೆಂದು ರಾಕ್ಷಸ, ಈ ನಿನ್ನ ಗೊಡ್ಡು ಬೆದರಿಕೆಗೆ ಹೆದರಿ ಸ್ವಚ್ಛವಾದ ಶೀಲವನ್ನು ಕಳೆದುಕೊಳ್ಳಲಿಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ಲ. ಈ ನಾಡುಳ ನಾಡೇಗೌಡನ ಮಗಳಿದ್ದೇನೆ. ಬಾರು ಗಂಡಸಾಗಿ ಮುಂದಕ್ಕೆ.
ನನ್ನ ಗಂಡಸ್ತನಕ್ಕೆ ಸವಾಲ. ಕೊಂಡೆ ಮಂಡೆ ಎಲ್ಲಿದೆಯಾ ನಿನ್ನ ಕೊಂಡೆ? ಕೊಂಡೆ ಅನ್ನುವುದು ಕಣಕಣ ಕಿಂಡಿಯಲ್ಲ, ದೇವರ ಮಾಡಿರುವ ಉಂಡಿಯಲ್ಲ, ಬಕಾಸುರ ಪಕ್ಷಗಳ ಭೋಜನೆಯ ಬಂಡಿಯಲ್ಲ ಲಕ್ಷ್ಮೀ. ಈ ಗಂಡಸ್ತನದ ಏಳಂತಿಸಿನ ನಿನಗೊಂದ್ಸಲ ಶಾಖ ಸೋಕಿದರ ಅದು ಈ ವೀರಾದಿ ವೀರನಿಗೆ ಎಲೆ ಸೊಕ್ಕಿನ ಹೆಣ್ಣೆ.
ಬೇಡ, ನಿನ್ನ ಕೈ ಮುಗಿದು ಬೇಡಿಕೊಳ್ತೀನಿ, ನನಗೇನು ಮಾಡ್ಬೇಡ, ಬಿಟ್ಬಿಡು ನನ್ನನ್ನು. ಕಾಪಾಡಿ, ಯಾರಾದ್ರೂ ಕಾಪಾಡಿ,
ಜಡೆಗೆ ಮಲ್ಲಿಗೆ ಹೂವ ಮುರಿದುಕೊಂಡು ಮುಸುರೆ ತಿಕ್ಕುವ ನೀನು ಹೆಣ್ಣು, ನಿನಗೆ ಇಷ್ಟಿರಬೇಕಾದರೆ ತೊಡೆ ತಟ್ಟಿ ಮೀಸೆ ತಿರುಗಿಸುವ ಗಂಡಸು ಕಣೆ ನಾನು. ನನಗೆಷ್ಟಿರಬೇಡ, ಬಾರೇ ಬಾ.
ಕಾಪಾಡಿ.
ಲೇ, ಟಿಗರ್ ಮೇಲೆ ಬೆರಳಿಟ್ಟವ್ರಲ್ಲ ಶೂಟ್ರಾಗಲ್ಲ, ಹುಡುಗಿ ಮೇಲೆ ಕೈ ಇಟ್ಟರಲ್ಲ ಗಂಡಸರಾಗಲ್ಲ. ನನ್ನ ಯೋಗ್ಯತೆ ಏನು ಅಂತ ನನ್ನ ಪ್ರೀತಿಸೋರ್ ಬಿಟ್ಟ ನಿನ್ನಂತ ಗಂಡು ಗೊತ್ತಾಗಲ್ಲ. ಲೇ, ಹೇಳಿ ನನ್ನ ಮಗನೇ, ಕೈ ಬಿಡಲ್ಲ ನಿರ್ಪ್ರೋಜ.
ಜಿಂಚಾಕ್ರೇ ಜಿಂಚಾಕ್ ಬಾವು ಕಾಣಿಸ್ಬಿಡ್ತೀನ.
ಈ ಮದ ಏರಿದ ಮದ್ದಾನೆ ಮುಂದೆ ಇಂಥ ಹೆಣ್ಣಾನೆ ಸಿಕ್ಕರೆ ಅದರ ಗಂಡಸ್ತನದ ಪವರು ತೋರ್ಸದೆ ಸುಮ್ಮನೆ ಬಿಟ್ಬಿಡುತ್ತೆ. ಅಂತಾದ್ರಲ್ಲಿ ನೀನು ನನ್ನ ಗಂಡಸ್ತನದ ಬಗ್ಗೆ ಮಾತನಾಡಿದರೆ ನಿನ್ನಲ್ಲಿ ಇರೋ ಗಂಡನರನೆ ಕಟ್ ಮಾಡಿ ಸಣ್ಣನಾಗೆ ಮಾಡಿಬಿಡ್ತೀನಿ. ಈ ನನ್ನ ಸವಾಲಿನಲ್ಲಿ ಜವಾಬ್ ಕೊಡಲು ಕುತ್ತೆ ಕಾಶೆ ಬಾಕೋಯರೇ.
ಲೇ ಹೇಳಿ ನನ್ನ ಮಗನೇ, ಗಂಡು ಸಾದವನು ಇನ್ನೊಬ್ಬರು ಮಾನ ತೆಗೆದು ಮಾಜಾ ತಗೊಳ್ದಲ್ಲ, ತನ್ನ ಪ್ರಾಣ ಕೊಟ್ಟಾದರೂ ಸರಿ ಇನ್ನೊಬ್ಬರು ಮಾನ ಪ್ರಾಣ ಕಾಪಾಡ್ದಲ್ಲ ಅವನು ನಿಜವಾದ ಗಂಡಸು ಅಂದ್ರ. ಅರೆ ಬೇಟಾ, बहादुर लोग कभी भागते ना, तेरे जैसे हिजड़े का भागाते. ಲೇ, ಭಾರತದ ಗರ್ತಿ ನಾರಿಯರ ಆ ಗರ್ತಿತನಕ್ಕೆ ಧಕ್ಕೆ ಮಾಡಕ್ಕೆ ಬಂದ್ರ ಅವರ ರುಂಡವನ್ನ ಕತ್ತರಿಸಿ ನಾರಿ ನಾಯಿಗಳಾಕು ಬಂದ್ವಾ ಈ ಕುರಿಗಾರ ಬೀರ ವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ.
जादू करने के लिए लाठी चाहिए, लाठी करने के लिए बैटरी चाहिए, ये तेरा टगर को मारने के लिए कुर्बानी का तलवार चाहिए बेटा, कुर्बानी का तलवार चाहिए. ಲೇ ವೀರ್ಯ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು.
ಶೂರ ಶೂರ ಎಂದು ತಟ್ಟಿ ನಿಂತರೆ ಎಂದು ಜೀವಂತವಾಗಿ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ये लड़की का हाथ छोड़कर कुत्ते तो भाग जा रहे कुत्ते.
ಲೇ ಕುತ್ತೆ ಕೆ ಔಲಾದ್, ಅಪ್ಪನಿಗೆ ಎಷ್ಟು ಜನ ಮಕ್ಕಳಿದ್ರು ಪರವಾಗಿಲ್ಲ, ಆದರೆ ಮಕ್ಕಳಿಗೆ ಒಬ್ಬನೇ ತಂದೆ ಆಗಿರ್ಬೇಕು. ಹಾಗೇನ ಈ ನಾಟಕದಲ್ಲಿ ನಿನ್ನಂತ ಸಾವಿರಾರು ಕೆಳಗೆ ಬಂದ್ರು ಅವರಿಗೆಲ್ಲ ಅಪ್ಪ ನಾನು. ಲೇ ಹೇಡಿ ನನ್ನ ಮಗನೇ, ನಿನ್ನಂತ ಹೇಡಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈಗೆ ಬಿಟ್ಟೋಗಲ್ಲ. ನಾನೇನು ಹೇಡಿ ಅಲ್ಲ. ಹೆಣ್ಣಂದರೆ ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟ. ಹೆಣ್ಮಕ್ಳು ಹಚ್ಕೊಳ್ಳೋ ಅರ್ಶಿನ ಕುಂಕುಮನೇ ನಮ್ಮ ದೇಶದ ಬಾವುಟ ಅಂತ ಬದುಕ್ತಿರೋ ನಾವು. ಆ ಬಾವುಟ ಮುಟ್ಟಿದ್ರೆ ಬಿಡಲ್ಲ. ಹಡ್ಸಿ ಮಗನ, ನನ್ನ ಕಣ್ ಮುಂದೆ ಹುಡುಗಿನ ಮುಟ್ಟಿದ್ರೆ ಬಿಡ್ತೀವ? ಇದೇ ಈ ಕುರಿಗಾರ ಕೊಡ್ಲಿಲ್ಲ ನಿನ್ನ ದೇಹ, ಈ ನಿನ್ನ ಡೆಡ್ ಬಾಡಿ ಇಂಚಿಂಚಾಗಿ ಕತ್ತರಿಸಿ ಹಾಕ್ಬಿಡುವೆ. ಬಾರಲ ಗಂಡಸಾಗಿ ಇವಳನ್ನು ಮುಟ್ಟಲ್ಲ.
ಜಾತಕದಲ್ಲಿ ಶನಿ ಇದ್ರೆ ಕಂಟಕ ಅಂತಾರೆ. ನನ್ನ ಪಕ್ಕದಲ್ಲಿ ಇಂಥ ಹುಡುಗಿ ಇದ್ರೆ ನನಗೆ ರಸಿಕ ಅಂತಾರೆ. ನನ್ನ ಎದುರಿಗೆ ನೀನು ಬಂದರೆ ನಿನಗೆ ಏನಂತ ಕರೀತಾರೆ ಗೊತ್ತಾ? ಗಾಂಡು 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 ನನ್ನ ಮಗ ಅಂತ ಕರೀತಾರೆ. ಬೇಡ ವೀರ ಬೇಡ, ನಾನು ಮುಟ್ಟಿದರೆ ಸುಟ್ಟು ಹೋಗುವ ತಿರುಬಾಕಿ ನೀನು. ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಕೆಂಗಟ್ಟ ಕಾಳಿಂಗ ಸರ್ಪ.
ಲೇ ಹೇಡಿ ನನ್ನ ಮಗನೇ, ಜುಟ್ಟು ಕತ್ತರಿಸ್ಕೊಳ ರೊಕ್ಕ ಎಲ್ಲ ಗಾಂಡು ಸೋಳೆ ಮಗನ.
ಲೇ, ಈ ನಿನ್ನ ನಿನ್ನಂತ ಕಚಡ ರೌಡಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈಗೆ ಬಿಟ್ಟು ಹೋಗಲಿಕ್ಕೆ ನಾನೇನು ಹೇಡಿಯಲ್ಲ. ಲೇ, ಕೊನೆಯದಾಗಿ ನಿನ್ಗೆ ಮರ್ಯಾದೆಯಿಂದ ಹೇಳ್ಕೊಳ್ತೀನಿ, ನೀನು ಗಂಡಸಾಗಿದ್ರೆ ಮುತ್ತು ನೋಡಿ ಅವಳನ್ನ.
ಟಗರ್ ಟಗರ್ ಅಂತ ಹಾರಾಡಕ್ ಹೋಗ್ಬೇಡಿ ಡಗರ್ ನನ್ನ ಮಗನ. ಈ ನಿನ್ನ ಟಗರ್ನ ಆ ಕರವಂಚಿಯ ದೇವಿ ಮುಂದೆ ಬಲಿ, ನಿನ್ನ ಬಲಿ ಕೊಟ್ಟು ಬಿಡ್ತೇನೆ. ಈ ವಿಲನ್ನ ಕೆಣಕೋಕೆ ನಿನ್ನಂತಹ ಇನ್ನೂ ನೂರು ಗುಂಡಿಗೆ ಬೇಕು. ಈ ವಿಲನ್ನ ಕೆಣಕೋಕೆ ಬಂದವರು ನನ್ನ ಕೈಯಿಂದ ಹ್ಯಾಂಡಿ ಹ್ಯಾಂಡಿ ಬೀಳಿಸ್ಕೊಂಡು ಹೋಗಿದ್ದಾರೆ. ಟಗರು. इस बात सुन के एक गली का कुत्ते की कहानी याद आ गई. ये गली का कुत्ता जंगल गया था. पहले पहले सब डर गए, मगर बाद में मेरा जैसा शिकार ने उसे ऐसा मौत दिया कि ಮರು ಜನ್ಮದಲ್ಲಿ ಹುಟ್ಟೋಕೆ ಆ ದೇವರು ಕೂಡ ಯೋಚನೆ ಮಾಡುತ್ತಿದ್ದ. ಐಸಾ ಹಿ ತೇರಾ ಮೌತ್ ಮಾರುಂಗ ಬೇಟೆ.
ಲೇ ವಿಲ್ಲನ್ will
ಟಗರಾಗಲಿ ಪಗರಾಗಲಿ, ಈ ನನ್ನ ಚದುರಂಗದಲ್ಲಿ बहादुर लोग ना भागते ना किसी को भगाते. ले बेटा, जो चीज पसंद आती है लक्ष्मी, I love you. एक दिन एक दिन तेरा प्यार में तेरे बोन में से उठा लेकर ना गया, तू क्या उखाड़ लेता वो उखाड़ ले.
ಲೇ
ಈ ನಿನ್ನ ಟಗರಾಗ್ಲಿ, ಈ ನಿನ್ನ ಡಗರಾಗ್ಲಿ, ಈ ನನ್ನ ಚದುರಂಗದಲ್ಲಿ ಹೇಗೆ ಬಿದ್ದು ಮಣ್ಣು ಮುಕ್ಕುತ್ತೆ ಅಂತ ನೋಡೇ ಬಿಡೋಣ. ಬರ್ತೀನಿ ಮಗನೇ ಉಷಾ.
ಹೋಗಲೇ ಹೋಗು, ವಿಲನ್ ವಿಲನ್ ಅಂತ ಹಾರಾಡುವ ನೀನೊಬ್ಬ ಷಂಡ ನನ್ನ ಮಗ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಓಡಾಡಬಾರದು, ಹೋಗಿಬಿಡು ನಿಮ್ಮ ಮನೆ ಕಡೆಗೆ.
ನಾನು ಈ ಊರಿನ ಎಂ ಎಲ್ ಎ ವೀರಗೌಡನ ತಂಗಿ. ನೋಡಿ, ಈ ಕುಂತಿನಿಂದ ಪಾರು ಮಾಡಿದೆ ನಿಮಗೆ ಶರಣ ಶರಣಾರ್ಥಿಗಳು.
ಓಹೋ, ಪಂಜಳಗಿಟ್ಟ ಸಾಕಿದ ಅರಗಿಣಿಗೆ ಈ ಪರಿಸ್ಥಿತಿ. ಇರ್ಲಿ ಇರ್ಲಿ.
ನಿಲ್ಲಿ. ನೋಡಿ, ನಿಮ್ಮ ಸೂರ್ಯ, ನಿಮ್ಮ ಧೈರ್ಯ, ನಿಮ್ಮ ಎಲ್ಲ ಸಾಹಸವನ್ನು ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನೋಡಿ, ನೀವು ನನ್ನ ಗಂಡನಾಗಬೇಕೆಂಬ ನನ್ನ ಆಸೆ, ನನ್ನ ಆಸೆಯನ್ನು ಈಡೇರಿಸಿರ ನಿಮ್ಮ ಪಾದ ಹಿಡಿದು ಬಿಡಿ.
ಛೇ, ಎದ್ದೇಳು ಲಕ್ಷ್ಮಿ, ಎದ್ದೇಳು. ಎಂತಾರ್ ನಿರ್ಧಾರ ನಿನ್ನದು. ಮೊದಲೇ ಆ ನಿಮ್ಮಣ್ಣ ನನ್ನ ವೈರಿ, ಅದಲ್ಲದೆ ನೀನು ತುಂಬಾ ಶಾಲೆ ಕಲಿತ ಹುಡುಗಿ. ನಾನು ಶಾಲೆ ಕಲಿಯಲಾರದ ಶತದಡ್ಡ ಹೆಬ್ಬೆಟ್ಟು. ನಮಗೆ ನಿಮಗೆ ಎಲ್ಲಿಂದ ಹೊಂದಾಣಿಕೆ ಆಗಬೇಕು? ಹಿಂದೆ ಪಡೆದುಕೋ ಆ ನಿನ್ನ ಮಾತನ್ನು.
ಪ್ರೀತಿ ಪ್ರೇಮಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲಿತವಳಾದ್ರೇನು, ಶ್ರೀಮಂತರ ತಂಗಿ ಆದ್ರೇನು. ನೋಡಿ, ಸದಾ ನಿಮ್ಮ ಪಾದ ಸೇವಿಕೆ ಆಗಿ ನಿಮ್ಮ ಕುರಿ ಮರಿಗಳನ್ನು ಮೇಯಿಸುತ್ತಾ ಈ ನಾಡಿನಲ್ಲಿ ನಿಮ್ಮ ಹೆಸರನ್ನು ತರುತ್ತೇನೆ. ನೀವು ಮಾತ್ರ ನನ್ನ ಕೈ ಬಿಡಬೇಡಿ.
ಅಯ್ಯೋ ಶಿವ ಶಿವ, ಕೊನೆಗೂ ಆಣೆ ಪ್ರಮಾಣ ಮಾಡೇ ಬಿಟ್ಯಾ ತಂದೆ ಶ್ರೀ ಸದಾಶಿವ. ಈ ವಿಷಯ ನಮ್ಮ ಅಣ್ಣನಿಗೆ ಹೇಗಪ್ಪ ಹೇಳೋದು? ಓ, ಇದೊಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ.
ಹಾ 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 ಅಂದು ಆ ಕಾಳಿದಾಸನ ಹೆಂಡತಿ ಅವನ ಗಂಡನನ್ನು ಕವಿರತ್ನನಾಗಿ ಮಾಡಿದಳು. ಇಂದು ನಿಮ್ಮ ಈ ಹೆಂಡತಿ ಈ ನಾಡಿಗೆ ಮಹಾರಾಜನಾಗಿ ಮಾಡುತ್ತಾಳೆ. ಇದು ನಿಮ್ಮಾನೆ.
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ?
ಹಾ ಹಾ ನಿಮ್ಮಾನೆ ನನ್ನಾನೆ, ಈ ಒಣದೇವಿಯ ಮೇಲಾನೆ. ನನ್ನ ಮಾತನ್ನು ನಂಬಿ.
ಸರಿ ಆಯ್ತು, ಮದುವೆ ಅಂತಾದರೆ ನಮ್ಮನ್ನ ಕೇಳೇ ಆಗೋದು. ಇದಕ್ಕೆ ನಿನ್ನ ಒಪ್ಪಿಗೆ ಇದೆ ತಾನೆ?
ಅಯ್ಯೋ ನನ್ನ ರಾಜ, ನಾನೇ ಇಷ್ಟಪಟ್ಟು ಕೇಳ್ತಾ ಇದ್ದೀನಿ ಅಂದ್ರೆ ಇನ್ನು ಕೇಳ್ತಾ ಇದ್ದೀರಲ್ಲ ನೀವು. ಬಾ ನನ್ನ ರಾಜ, I love you Raja, I love you.
Sukumari Sukumari ಹೃದಯಾನ ಕದ್ದ ಚೋರಿ, ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ. ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ, ಸುಕುಮಾರಿ ಸುಕುಮಾರಿ ಖುಷಿಯಾದ ನಿನ್ನ ಸೇರಿ.
ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ, ಸುಕುಮಾರಿ ಸುಕುಮಾರಿ ಖುಷಿಯಾದೆ ನಿನ್ನ ಸೇರಿ. ಓ ನರನಾಡಿಯೆಲ್ಲ ಎಲ್ಲ ಬೀರಿದೆ, ಎದೆಯಾಳದಲ್ಲಿ ಹೆಜ್ಜೆ ಹಾಡಿದೆ. ಹೊಸ ಹಾಡು ಎದುರಾಯ್ತು ಈ ನಮ್ಮ ಕಣ್ಣಂಚಲಿ, ಮನಸ್ಸೊಂದು ಬಗೆಯಾಯ್ತು ಈ ನನ್ನ ಪ್ರೀತಿಯಲಿ. ಬರುವಾಸ ಬಂತು ಶಾಯರಿ. ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ, ಸುಕುಮಾರಿ ಸುಕುಮಾರಿ ಖುಷಿಯಾದೆ ನಿನ್ನ ಸೇರಿ. ಮಳೆ ಬಂದ ಹಾಗೆ ನೀನು ಬಂದರೆ ನಗುವಾಗ ಕೆನ್ನೆ ಕೆಂಪುದಾವರೆ. ಎದೆಯಲ್ಲೂ ಎದುರಲ್ಲೂ ಎಲ್ಲೆಲ್ಲೂ ನೀನೇ ಕಲೆ, ಎದುರಲ್ಲೂ ನಿನಗೇಳು ಇದನ್ನೆಲ್ಲ ನೀನೇ ಕಲೆ, ಕನಸಲ್ಲೂ ನೀನೇ ಸುಂದರಿ. ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ, ಲಲ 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 ಲಲ.